ಮದ್ದೂರು ತಾಲೂಕಿನ ಕೆಸ್ತೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ತೊರೆಶೆಟ್ಟಹಳ್ಳಿ ಗ್ರಾಮದಲ್ಲಿ ನಿನ್ನೆ ಸಂಜೆ ಸುರಿದ ಭಾರೀ ಮಳೆ ಹಾಗೂ ಬಿರುಗಾಳಿಯಿಂದ ಪಾಲಿ ಹೌಸ್ ಕಿತ್ತು ಹೋಗಿದ್ದು, ಇನ್ನೇನು ಬೆಳೆ ಹದಿನೈದು ದಿನಗಳಲ್ಲಿ ಕೈಸೇರುವ ಹೊತ್ತಿನಲ್ಲಿ ಬಿರುಗಾಳಿ ಮಳೆಯಿಂದ ರೈತನಿಗೆ ಸುಮಾರು ಐದು ಲಕ್ಷದಷ್ಟು ನಷ್ಟ ಉಂಟಾಗಿದೆ. ಬಿಇ ಪದವೀಧರರಾದ ನಾಗೇಗೌಡರವರು ವ್ಯವಸಾಯವನ್ನ ಮೈಗೂಡಿಸಿಕೊಂಡಿದ್ದು, ಈ ಬಾರಿ ಬರದಲ್ಲೂ ಕೂಡ ಕ್ಯಾಪ್ಸಿಕಂ ಅನ್ನ ಬೆಳೆದಿದ್ದು, ನಿನ್ನೆಯ ಬಿರುಗಾಳಿ ಮಳೆಗೆ ನಷ್ಟ ಉಂಟಾಗಿದೆ ಎಂದು ಅಳಲು ತೋಡಿಕೊಂಡರು.
ಫಿಕ್ಸ್ ಮಾಡದೇ ಇರ್ತಕ್ಕಂಥದ್ದು, ಮತ್ತು ಗೊಬ್ಬರಗಳಿಗೆ ಇವತ್ತು ನೂ ಇನ್ನೂರು ರೂಪಾಯಿ ಇದ್ದಂಥ ಗೊಬ್ಬರ ಸಾವಿರ ರೂಪಾಯಿ ಆಗಿದೆ, ಎರಡು ಸಾವಿರ ರೂಪಾಯಿ ಇದ್ದಂಥ ಗೊಬ್ಬರ ಐದು ಸಾವಿರ ರೂಪಾಯಿ ಆಗಿದೆ. ಆದ್ದರಿಂದ ನಾವು ನೂರು ರೂಪಾಯಿ ಬಂಡವಾಳ ಹಾಕಿದ್ರೆ ಹತ್ತು ರೂಪಾಯಿ ಕೂಡ ಸಿಗ್ತಾಯಿಲ್ಲ. ಇಂಥ ಒಂದು ವಿಚಾರವನ್ನು ಬಹಳ ನೋವಿನಿಂದ ಹೇಳಬೇಕಾಗಿದೆ. ಆದರೂ ಕೂಡ ವಿಧಿ ಇಲ್ಲ. ನಾನು ಒಬ್ಬ ರೈತನಾಗಿ, ವಿದ್ಯಾವಂತನಾಗಿ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರೂ ಕೂಡ ಯಾವುದೇ ಬೆಳೆ ಕೈಗೆ ಸಿಗದೇ ಇರೋದ್ರಿಂದ ರೈತನ ಪಾಡು ದಿಕ್ಕಾಪಾಲಾಗಿದೆ. ಬ್ಯಾಂಕ್ನವ್ರು ನೋಡಿದ್ರೆ ರೈತರೆಲ್ಲ ಸಾಲ ತಗೋತಾರೆ, ಸಾಲ ಕಟ್ಟಲ್ಲ ಅಂತಾರೆ. ಈ ಪರಿಸ್ಥಿತಿನ ವಾಸ್ತವಾಂಶನ ಅರ್ತಾಗ ರೈತ ಯಾವುದೇ ಕಾರಣಕ್ಕೂ ಸಾಲ ಕಟ್ಟೋಕ್ಕಾಗಲ್ಲ. ಇದೊಂದು ದುರ್ದೈವ. ಇದನ್ನು ನಮ್ಮ ಜನಪ್ರತಿನಿಧಿಗಳು ಅರ್ಥ ಮಾಡಿಕೊಂಡು ಸರ್ಕಾರದ ಮಟ್ಟದಲ್ಲಿ ಒಂದು ಯಾವುದಾದ್ರೂ ಒಂದು ಕಾಯ್ದೆಯನ್ನು ರೂಪಿಸಿ ರೈತನಿಗೆ ಬದುಕೋದಕ್ಕೆ ಬೆಳೆಗೆ ಏನು ಉತ್ತೇಜನ ಕೊಡಬೇಕು ಅದನ್ನು ಕೊಟ್ಟಾಗ ಮಾತ್ರ ಇದಕ್ಕೆ ಪರಿಹಾರ ಸಾಧ್ಯ.
ಹೇಳಂಗೆ ನಂದು
ತೋರ್ಸ್ಕೊಡ್ತೀನಿ ಇದು ಯಾವುದು ಡ್ಯಾಮೇಜು. ಎರಡು ಮೂರು ಲಕ್ಷ ರೂಪಾಯಿ ತೆಂಗಿನ ಮರ ಇಲ್ಲಿ ತಗ್ಸಾಕ್ಬಿಟ್ಟು ಈಗ.
ಹಿಂಗೆ ನೋಡಿ ಈ ಕಡೆ.
ಮತ್ತು ಎರಡು ಡಿಗ್ರಿಯಲ್ಲಿ ನಲ್ವತ್ತೆರಡು ಡಿಗ್ರಿಯಲ್ಲಿ ಟೆಂಪ್ರೇಚರು
ಇದು ಈಗ ಇದನ್ನೇ.
ಇದಾಗಿರ್ ತಲೆ ಕೆಡ್ಸ್ಕೊತಿಲ್ಲ ನಾನು.
ಹ್ಞೂ
ಗಾಳಿನ ಬಿಟ್ರೆ ತಿರ್ಗಾ ಆ ಕಡೆ ಕೆತ್ಬಿಟ್ರೆ ಹ್ಞೂ
ಹೋಯ್ತಲ್ಲ. ಆದ್ರೆ ನೀವೆಲ್ಲ ಇದ್ರದ್ದು ಕಬ್ಬಿಣದೇ ಹಾಕೊಬಿಡ್ಬೇಕು ಕೊಟ್ರೆ.
ಕಬ್ಬಣದ ಯಾವ್ದಾ ಅದೊಂದು ಬೇಕಾರಲ್ಲಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.